ಎಷ್ಟ್ ಚಂದದ ಅಪ್ಪು,
ಏನಾಯ್ತಮ್ಮ?
ಎಷ್ಟ್ ಚಂದದ ನೋಡು. ಇರ್ಲಪ್ಪ. ಏ ತಮ್ಮ, ನಿಂದ ಕಾಲ್ ಬೀಳಿ.
ಯಾಕಮ್ಮ ಹಾಗೇಕೆ ಮಾಡುವೆಯಮ್ಮ?
ಇಲ್ಲಪ್ಪ, ಇನ್ಕ ನಾನು ಕೊಡ ಹೊಡೆದಿಲ್ಲ ನೀ.
ನಾನೇನು ನಿನ್ನ ಕೊಡ ಒಡೆದಿಲ್ಲ ತಾಯಿ.
ಪಟ್ ಹೊಡೆದಿ ನಾವು ಮಾರಿ ಮಗ.
ಯಾಕಮ್ಮ?
ಆಟ ಇನ್ನ ಈಗ ಪಟ್ ಹೊಡೆದು ಕೊಡ ಹೊಡೆದಿದ್ದಿ. ನಾ ಏನು ಹಿಡಿದಿಲ್ಲ ನಿನ್ ಕೊಡ?
ಇಲ್ಲಮ್ಮ, ನಾನು ಬಿಲ್ಲ ಬಾಣ ಆಟ ಆಡುತ್ತಿರುವಾಗ ನನ್ನ ಬಾಣಿಗೆ ತಾಗಿ ನಿನ್ನ ಕೊಡ ಒಡೆದಿರಬಹುದು.
ಹೊಡೆದಿರಬಹುದು ಅನ್ಬೇಡ, ನಾನು ಹಾಟೆ ಹೊಡೆದಿನ ಅಂತ ಹೇಳು.
ಹೌದು, ಒಡೆದಿರುವುದು.
ಹಾ, ಹೊಡೆದಿದ್ ಠೀಕ್ ಆಗ್ಯದಪ್ಪ. ನಾ ಮೊದಲೇ ಅತ್ತಿ ಮನೆ ಸಸಿ ನೋಡಲ್ ಚಸ್ಮಾ ಹಾಕೊಂಡ್ ಹಾಕೋತ ನೋಡಕ್ಕಲ್ ಡಿಗ್ಗಿ ಮ್ಯಾಗ.
ಹೌದೇನಮ್ಮ?
ಆಕಿ ನಮ್ಮ ಅತ್ತಿ, ಅಕ್ಕಿದವ ಅವ್ರ ಅತ್ತಿದ ಅತ್ತಿದ ಅಚ್ಚಿಕಡೆ ಕೊಡೋದು ಇದು. ಈ ಎಳಗ ನಾನು ಈ ಕೊಡ ಹೊಡೆದಿ ಆಕಿ ನನ್ಗೆ ಇಡ್ತಾಳ. ನನ್ನ ಸೀರೆ ಹರಿದು ಬಗಲ ಕೊಟ್ಟು ಓಡಿಸ್ತಾಳ.
ಹೌದೇನಮ್ಮ?
ನಾಳೆಗೆ ನಾನು ಹೊತ್ತೊಂಟ್ರ ಬಾರಂಗಿ.
ನೀನು ಕೊಡಬೇಕೇನಮ್ಮ?
ಆ ಕೊಡ ಕುಡಿಯಪ್ಪ, ನೀ ಕೊಟ್ಟೆ ಅಂದ್ರೆ ಚಲೋ ಆತ, ನೀನ್ ಕಾಲ್ ಬೀಳ್ತೀನ. ಆಕಿ ಕೊಡ ಒಯ್ದು ಆಕಿ ಹೆಣಕ್ ಬಡ್ದು ಬಿಡ್ತಾ.
ಹೌದೇನಮ್ಮ?
ಹ್ಞೂನಪ್ಪ, ಅಟ್ ಮಾಡಿಬಿಡು, ನಿನ್ನ ಪುಣ್ಯ ಆಗ್ತದೆಪ್ಪ.
ಬಾ ನನ್ನ ಕೊಡ, ಬಾ ನನ್ನ ಕೊಡ, ಬಾ ನನ್ನ ಕೊಡ ಎಂದು ಮೂರು ಸಾರಿ ಒದರಿದರೆ ನಿನಗೆ ಬಂಗಾರದ ಕೊಡ ಬಗಲಲ್ಲಿ ಕುಳಿತುಕೊಳ್ಳುತ್ತದಮ್ಮ.
ಹಾ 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 ಬ್ಯಾಡಪ್ಪ ಬ್ಯಾಡಪ್ಪ, ನಿನ್ನ ಕಾಲ್ ಬೀಳ್ತೀನಿ. ಬಂಗಾರದ ಬೇಡ, ಬೆಳ್ಳಿದ ಬೇಡ, ಯಾವುದು ಬೇಡ. ಆ ಇದ್ದ ಮಣ್ಣಿನ ಕೊಡನೆ ಕೂಡ ಆಕಿ ತೊಯ್ದು ಆಕಿ ಹೆಣಕ್ ಬಡ್ದು ಬಿಡ್ತಾ.
ಹೌದೇನಮ್ಮ?
ಹಾ, ಅದ್ರ ಬಿಟ್ಟು ಆಕಿ ನೀ ಬೇಕಾದ ಕೊಟ್ರ ಆಕಿ ತೊಳಲ್ಲ.
ಮೂರೇ ಮೂರು ಮಾತಿನಲ್ಲಿ ನಿನಗೆ ಮಣ್ಣಿನ ಕೊಡ ಬರುತ್ತದೆ, ಕರಿಯಮ್ಮ.
ಕರಿ ಅಂದ
ಹೌದಮ್ಮ.
ಬಾ ನನ್ನ ಕೊಡ.
ಬತ್ತೇನಮ್ಮ?
ಇಲ್ಲಪ್ಪ, ನಿಮ್ಮ ಅಪ್ಪ ಬಂದ್ ಕೂತಾನ ಇದ್ರಾಗ. ನೆತ್ತೆ ನಿಮ್ಮ ಕಡೆ ಯಾಕಡೆ ಬಾಯಿ ಕಿಸಿತಿ ನನ್ನ ಹಾಟ್ಯ
ಇನ್ನೂ ಎರಡು ಮಾತು ಉಳಿದಿವೆ ತಾಯಿ.
ಏನ ಯಾಡವನಪ್ಪ.
ಹೌದಮ್ಮ.
ಹ್ಞೂ, ಬಾ ನನ್ನ ಕೊಡ.
ಬತ್ತೇನಮ್ಮ?
ಇಲ್ಲ ನಿಮ್ಮ ಅವ್ವ ಬಂದ್ ಕೂತಾಳೆಪ್ಪ. ನೆತ್ತೆ ನಿಮ್ಮ ಕಡೆ ರೊಕ್ಕ ಕೊಟ್ರೆ ಕೊಡ ಕೊಡಲ್ಲ ನನ್ನ ಹಾಟ್ಯ. ಪುಕಾಟ ಬರ್ತದ ಕೊಡ ಓಡಿಲಿ.
ಹೌದೇನಮ್ಮ?
ಹ್ಮ್,
ಇನ್ನೊಂದು ಮಾತು ಉಳಿದಿದೆ ತಾಯಿ, ಭಕ್ತಿ ಪೂರ್ವಕವಾಗಿ ಕರಿಯಮ್ಮ.
ಆದ್ರಕ ಬರ್ತದ. ಭಕ್ತಿ ಒಳ್ಳೆ ಕಾಲ್ ಬಿದ್ದು ಕೈ ಜೋಡ್ಸಿ ಕರೀಲಿ.
ಹೌದಮ್ಮ,
ಕಾಲ್ ಬಿದ್ದಿದೆಪ್ಪ ಎಲ್ಲ ದೇವ್ರಿಗೆ.
ಕರಿಯಮ್ಮ.
ಕೋಳಿ ಕೋಲತ್ತ ಇದ್ಯಾರು ಕೊಡ ಬರೋ ಭರವಸೆ ಇಲ್ಲ ನನಗೆ.
ಬರುತ್ತದಮ್ಮ, ಕರಿಯಮ್ಮ.
ಆ ಏನ್ ಮಾಡ್ತದ ಮಾಡ್ತಾ ಆದ್ರೆ ಶನಿವಾರ ಒಂದ್ ಹತ್ತದ ಶನಿ ಕಾಡ್ತದೋ ಏನ್ ಬರ್ತದ ಯಾರಿಗೂ. ಬಾ ನನ್ನ ಕೊಡ.
ಒಯ್ಯಲ್ಲ, ಅದು ಗಾವನ ಒಯ್ಯಲ್ಲ. ದಂಡಿ ಕೂತಾಳ ಹೋಗಪ್ಪ. ಅಲ್ಲಿ ಅಲ್ಲಿ ಹಾ ಯವ್ವ ಯವ್ವ ಓ ಓ, ಹೊಡಿ ಹೊಡಿ ಲಾಗ ಬಿಡು. ಅಡ್ಯ ಬಾರ.